ಜಯಮ್ಮ, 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 ಮನೆಗಿದೆಯೇನೆ? ಏನಂಟಿ, ನಿಮ್ಮ ಅತ್ತಿಲ್ವೇನೆ ಹರಿತಾ? ನಮ್ಮ ಅತ್ತೆ ಅದೇ ಮಾಯನಿಗೆ ಮೋಸ ಮಾಡಿದ್ನಲ್ಲ ಅವನ್ ಜಾನಿ ಅಂಬನು, ಅವನ್ನ ಹಿಡ್ಕ ಬರ್ತೀನಿ ಅಂತ ಹೋಗವ್ರೆ. ಹಿಡ್ಕೊಂಬಂದ್ರೋ ಬಿಟ್ರೋ ಗೊತ್ತಿಲ್ಲ, ಯಾವಾಗ ಬರ್ತಾರೋ ಏನೋ. ಅದೇ ನಿನ್ನೆ ಹೋದವರು, ನಿನ್ನೆಯಿಂದ ಅದೇನು ಮಾಡ್ತಾ ಇದಾರೋ ಎಲ್ಲಿದ್ರೋ ಏನೋ ಗೊತ್ತಿಲ್ಲ ಆಂಟಿ. ಹೌದಾ, ಇನ್ನೂ ಬಂದಿಲ್ವಾ? ಮತ್ತೆ ಎಲ್ಲಿಗೆ ಹೋದ್ರಿ ಅವರು? ಅಲ್ಲ, ಮಾಯನು ನಿಮ್ಮ ಅತ್ತೆ ಇಬ್ಬರೇ ಹೋಗ್ಯವ್ರ? ಯಾ ನನ್ನ ಗಂಡಸ್ರನ್ನ ಕರ್ಕೊಂಡು ಹೋಗಕ್ಕಾಗ್ತಿರ್ಲಿಲ್ವಾ? ನಿಮ್ಮ ಮಾವನ್ನೋ ಅಥವಾ ನಿನ್ನ ಗಂಡನೋ ಯಾರನ್ನ? ಯಾರು ಬೇಡ ಅಂತನ ಅವರೇ ಹೋಗವ್ರೆ, ನಾವೇ ಹಿಡಿತೀವಿ ಅಂತನ. ಎಲ್ಲೋ ಇದು ಇರೋದು ಸುಳಿ ಸಿಕ್ಕೈತಂತೆ, ಅದಕ್ಕೆ ಅವ್ನು ಹಿಡ್ದು ಪೊಲೀಸ್ನವ್ರ ಕೊಟ್ಟೆ ಬರೋದು ಅಂತನ ಹೋಗ್ಯವ್ರೆ. ಹೌದೇನಿ, ಹಿಡ್ಕೊಂಬತ್ತಾರೋ ಅಥವಾ ಇವರೇ ಮಾಯ ಆಗ್ತಾರೋ ಗೊತ್ತಿಲ್ಲ. ಅಲ್ಲ, ಹೋಗಿ ಹೋಗಿ ಅಂತ ಕಳ್ಳನ ಹಿಡಿಯಕ್ಕಂತ ಹೇಳಿ ಇವರಿಬ್ಬರೇ ಹೋಗ್ಯವ್ರಲ್ಲ, ಪೊಲೀಸ್ ಗಿಲೀಸ್ನೇನ ಕರ್ಕೊಂಡು ಹೋಗ್ತಾರೋ ಏನೋ. ಅದೆಲ್ಲ ಗೊತ್ತಿಲ್ಲ ಆಂಟಿ, ನನಗೇನು ಹೇಳಲಿಲ್ಲ ಅವರು. ನಮ್ಮ ಮನೆಯವರು ಈಗ ಬರ್ತಾರೆ. ಅವರು ಎಮ್ಮೆ ಹೊಡ್ಕೊಂಡು ಹೋಗವ್ರೆ, ಎರಡು ಎಮ್ಮೆನ. ನಮ್ಮ ಮಾವರೆಲ್ಲ ಕೆಲ್ಸಕ್ಕೆ ಹೋಗವ್ರೆ, ಯಾರೂ ಇಲ್ಲ. ಲಲಿತಾನು ಎಲ್ಲ ಹೋಗವಳೆ. ಓ ಹೌದಾ, ಸರಿ ಆಯ್ತು ಬಿಡಮ್ಮ. ನಾನೇನೋ ಒಂದು ಖುಷಿ ವಿಚಾರ ಹೇಳೋಣ ಅಂತ ಬಂದಿದ್ದೆ ಜಯಮ್ಮಗೆ. ಅವಳು ನೋಡಿರೆ ಮೋಸ ಮಾಡಿರೋ ಅಳಿಯನ್ ಹಿಡಿಯಕ್ಕೆ ಹೋಗ್ಯವಳೆ. ನನ್ನ ಅಳಿಯನೇ ಎಷ್ಟೋ ಪರವಾಗಿಲ್ಲ, ಇವನು ಅಮೇರಿಕ ಅದು ಇದು ಅಂತ ಕಾಗೆ ಆರ್ಸವನೆ. ಏನಂಟಿ ಅದು?
ಅತ್ತೆ, ಇದೇ ಅಲ್ವಾ ನಿಮ್ಮ ಮನೆ?
ಏಯ್, ನನ್ನ ಮಗಳು ನೋಡಕ್ಕೆ ಬಂದಿದ್ದಲ್ಲೋ, ಇದೇ ಅಲ್ವಾ ಅಂತ ಹೇಳಿ ಕೇಳ್ತಾ ಇದೆಯಲ್ಲ. ಮದ್ವೆ ಮಾಡ್ಕೊಂಡು ಹೋಗಿ ಇಲ್ಲೇ ಇದ್ದಲ್ಲೋ, ಈ ಮನೆಯಾಗೆ ತಾನೇ ನೀನ್ ಹೆಣ್ಣು ನೋಡಿದ್ದು? ಇಷ್ಟು ಬೇಗ ಮರ್ತು ಬಿಟ್ಟ ಕಳ್ಳನಿಗೆ ಎಷ್ಟು ಮನೆಗಳು ಏನ್ ಕತ್ತಿಯೋ ನೀನು. ಇನ್ಯಾವಳಾದ್ರೂ ಮದ್ವೆ ಆಗಿ ಮೋಸ ಮಾಡಿದ್ಯೇನೋ, ಅಮೇರಿಕಾ ಗಿಮೇರಿಕಾ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ. ಅತ್ತೆ, ಅತ್ತೆ, ಎಲ್ಲಿ ಸಿಕ್ತ ಇವನು? ಏನು ಜಯಮ್ಮ ಇದು, ಎಲ್ಲಿ ಸಿಕ್ಕಿದ್ನ ಇವನು? ಅಂದ್ರೆ ಇವನು ಸುಳ್ಳು ಹೇಳಿದ ಮದ್ವೆ ಆಗಿರೋದು. ಇನ್ನ ಎಷ್ಟ್ ಸಲ ಹೇಳ್ಬೇಕೆ ರಾಜಮ್ಮ, ನೀ ಯಾಕೆ ಬಂದಿದ್ದೆ ಇವಾಗ? ಏ ಮನಿಹಳ ನಡಿ, ನಾವ್ ಹೇಳ್ದಂಗೆ ಕೇಳ್ಕೊಂಡು ನಾವ್ ಹೇಳಿದ ಕೆಲಸ ಮಾಡ್ಕೊಂಡಿರ್ಬೇಕು. ಏನಾನ ತಪ್ಪಿಸ್ಕೊಂಡು ಹೋಗಕ್ ನೋಡ್ದೆ ಏನು ಇಲ್ಲ. ಬಳ್ಳಾರಿ ಬಳ್ಳಾರಿ ಜೈಲ್ಗೆ ಹಾಕಿಸ್ಬಿಡ್ತೀನಿ, ಹುಷಾರು. ಏನ್ ಅಂಗುರಾಯಿಸ್ತಾ ಇದ್ಯಾ? ನಡಿ, ಏನ್ ಕೆಲಸ ಮಾಡ್ಬೇಕು ಅಂತನ ನಮ್ಮಮ್ಮಯ್ಯನ ಹೇಳ್ತೈತಿ ಒಳಕ್ಕೆ. <laughs> ಅಯ್ಯೋ ಜಯಮ್ಮ, ನನಗಂತೂ ಇವ್ನು ನೋಡ್ತಾ ಇದ್ರೆ ನಗುನೇ ಬರ್ತೈತೆ ಕಣೆ. ಅಯ್ಯೋ, ಹೋಗಿ ಹೋಗಿ ಇಂಥೊಂದ್ ಮಾತು ನಂಬ್ಕೊಂಡು ನೀನು ನಿಮ್ಮ ಮಗಳ ಜೀವನನೇ ಹಾಳು ಮಾಡಿಯಲ್ಲೇ, ಅಮೇರಿಕಾ ಅದು ಇದು ಅಂತ ಹೇಳಿ ಆಸೆ ಬಿದ್ದು. ಈಗ ನೋಡಿರೆ ಇಲ್ಲೇ ಎಳ್ಕೊಂಬಂದಿದ್ಯಾ, ಪೊಲೀಸ್ನರಿಗೆ ಹಿಡ್ಕೊಡೋದ್ ಬಿಟ್ಟು ಇವ್ನು ನಮ್ಮ ಮನೆ ಕರ್ಕೊಂಬಂದಿದ್ಯಲ್ಲೇ. ಏನ್ ಮನೆ ಅಳಿಯನ್ ಮಾಡ್ತೀವ ಕರ್ಕೊಂಬಂದಿದ್ಯಾ? ಇನ್ನೇನ್ ಮದ್ವೆ ಆಗಿದ್ದಾಗೋಯ್ತು, ಸುಮ್ನೆ ಯಾಕೆ ಮಗಳು ಒಂಟಿ ಆಗ್ತಾಳೆ ಮದ್ವೆ ಆಗಿದ್ರು ಅಂತನಾ? <laughs> ಏಯ್ ರಾಜಮ್ಮ, ನಿನಗೆ ಏನ್ ಮಾತಾಡ್ಬೇಕು ಅಂತಾನೂ ಗೊತ್ತಾಗಲ್ಲ. ನಾವಿಲ್ಲಿ ಇವನು ಕರ್ಕೊಂಬಂದಿರೋದು ಅಳಿಯ ಅಂತ ಹೇಳಿ ಕಾಲ್ ತೊಳಿಯಕ್ಕಲ್ಲ ಕರ್ಕೊಂಬಂದಿರೋದು. ನಡಿ ಒಳಿಕೆ ಹೇಳ್ತೀನಿ. ಏ ಹರಿತಾ, ನೀನೇನ್ ನೋಡ್ತಾ ಇದೀಯ ಮಕನ? ನಡಿ ಒಳಿಕೆ. ಅಲ್ಲ ಅತ್ತೆ, ಅವಕ್ಕ ಕೇಳೋದು ಸರಿಯಾಗಿ ಐತೆ. ಇವನ್ ಯಾಕೆ ಇಲ್ಲಿ ಕರ್ಕೊಂಬಂದಿದ್ದೀರಾ? ಪೊಲೀಸ್ನವ್ರ ಕೈ ಕೊಟ್ಟು ಬರೋದ್ ಬಿಟ್ಟು, ಹೋಗಿ ಜೈಲಿಗೆ ಹಾಕ್ಸೋದ್ ಬಿಟ್ಟು ಇವ್ನ ನಿನ್ನ ಮನೆ ಕರ್ಕೊಂಬಂದಿದ್ದೀರಲ್ಲ, ನಿಮ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ?
ಅದೇ ಅಪ್ಪ, ಪೊಲೀಸ್ನವ್ರ ಕೈ ಕೊಟ್ಟಿದ್ರೆ ಸರಿಯಾಗಿ ದೊಣ್ಣೆ ತಕೊಂಡು ಏರಿಕ್ಕರು, ಕಾಲು ಕೈ ಮುರಿಯಂಗೆ ಇಕ್ಕರು. ಹಾ, ಸಾಯತಕ್ಕನ ಜೈಲ ಕೊಳೆಯಂಗ್ ಮಾಡಾರು ಇಂಥವನ್ ಮೋಸಗಾರನ್ನ. ಅದ್ ಬಿಟ್ಬಿಟ್ಟು ಇವನ್ನ ಇಲ್ಲಿ ಕರ್ಕೊಂಬಂದಿದ್ರಲ್ಲ ಜಯಮ್ಮ. ಹಾ, ಏಯ್, ನಿಮ್ಮಿಬ್ಬರಿಗಿಂತನ ನಾನು ನನ್ನ ಮಗಳು ತುಂಬಾ ಬುದ್ಧಿವಂತರು. ನೀವು ನಮಗೆ ಬುದ್ಧಿ ಹೇಳಕ್ ಬರ್ಬೇಡ್ರಿ, ಮುಚ್ಕೊಂಡು ನಡಿಯ ರಾಜಮ್ಮ ನಿಮ್ಮಂತಕ್ ನೀನು. ಏಯ್ ಹರಿ, ನಡಿ, ಒಳಿಕ್ ನಡಿಯ ನೀನು. ಯಾಕತ್ತೆ? ಸರಿ ಆಯ್ತು ಬರ್ರಿ. ನೋಡೆ, ಇನ್ಮೇಲೆ ಇವನು ಇಲ್ಲೇ ಇರ್ತಾನೆ, ಎಮ್ಮೆ ಕಾಯಕ್ ಹೋಗ್ತಾನೆ. ನಿನ್ ಗಂಡ ಕಾಯ್ತಾನಲ್ಲ, ಅವನ ಜೊತೆಗೆ ಇನ್ನೊಂದೆರಡು ಎಮ್ಮೆ ತಂದ್ಕೊಡೋಣ. ಅವನು ಇವನು ಜೊತೆಗೆ ಹೋಗ್ಲಿ ಕಾಯಕ್ಕೆ. ಹಾ ಅಮ್ಮ, ಎಮ್ಮೆ ಯಾಕಮ್ಮ? ಸೀಮೆ ಸಹ ತಂದ್ಕೊಡು. ಸೀಮೆ ಸಹ ತಂದ್ಕೊಟ್ರೆ ಒಳ್ಳೆ ಲಾಭನೂ ಬಂದಂಗಾಗುತ್ತೆ. ಅಣ್ಣ ಇವನು ಇಬ್ರು ಜೊತೆಗಿದ್ರೆ ಇವನ್ ತಪ್ಪಿಸ್ಕೊಂಡು ಹೋಗಕ್ಕೂ ಸಾಧ್ಯ ಆಗಲ್ಲ. ಹಾ ಅಲ್ವಾ? ಹೌದಲ್ವಾ? ಆ ಎಮ್ಮೆಗಳನ್ನ ಮಾರಿ ಒಂದ್ ನಾಲ್ಕೈದು ಸೀಮೆ ಸನೆ ತಂದ್ರೆ ನಾವು ಆ ಸಿದ್ದನಿಗಿಂತನ ಜಾಸ್ತಿನೇ ಹಾಲು ಕರ್ದು ಹಾಕ್ಬೋದಲ್ವಾ? ಅಯ್ಯೋ, ನಾನು ಯೋಚನೆ ಮಾಡಿರ್ಲಿಲ್ಲ ನೋಡು. ಹಾ, ಹಂಗೇನೆ ಇವನಿಗೆ ಒಬ್ಬ ಜೊತೆಗಿದ್ದಂಗೂ ಆಗುತ್ತೆ, ಇವನು ತಪ್ಪಿಸ್ಕೊಂಡು ಎಲ್ಲೂ ಹೋಗಕ್ಕೂ ಆಗಲ್ಲ. ಹಾ, ಏನು ಜಯಮ್ಮ, ನಿನ್ನ ಅಳಿಯನ್ಗೆ ಸೀಮೆ ಹಸ ತಂದು ಕೊಡ್ತೀಯಾ? ಅಲ್ಲ, ಮನೆ ಅಳಿಯನ್ ಮಾಡ್ಕೊಂಬಕ್ ತಂದು ಇಲ್ಲಿ ಮನೆ ಕೆಲಸದವಳ್ ಇಕ್ಕೊಂಡಂಗೆ ಇಕ್ಕೊಂತೀಯೇನೆ ಮಾಯಾ? ನಿನ್ ಗಂಡಗೆ ಯಾಕೆ ಇಷ್ಟೊಂದು ಅವಮಾನ ಮಾಡ್ತೀಯಾ? ಆಂಟಿ, ಗಂಡ ಅಂತೆ ಗಂಡ, ಅವನ ಅಜ್ಜಿ ಪಿಂಡ. ಅವನು ಗಂಡನೂ ಅಲ್ಲ ಬಂಡನೂ ಅಲ್ಲ. ಹಾ, ಈಗ ಈ ಮನೆಗೆ ಮನೆ ಕೆಲಸದಾಳು ಅಷ್ಟೇನೆ. ಹಾ, ಗಂಡ ಗಂಡ ಅಂತೇಳಿ ಪದೇ ಪದೇ ಹೇಳಕ್ ಬರ್ಬೇಡ್ರಿ. ಅವ್ನ್ ಮಾಡಿರೋ ಹಲ್ಕ ಕೆಲ್ಸಕ್ಕೆ ನಮ್ಮ ಒಡವೆ ದುಡ್ಡು ಎಲ್ಲ ಕಿತ್ಕೊಂಡು ಹೋಗಿರೋದಕ್ಕೆ, ಅದಕ್ಕೆ ಮನೆ ಕೆಲ್ಸಕ್ಕೆ ಇಟ್ಕೊಂಡು ಆಗಿರೋ ನಷ್ಟನೆಲ್ಲ ತುಂಬಿಸ್ಕಮನ ಅಂತ ಹೇಳಕೊಂಡ್ ಬಂದಿದೀವಿ. ಪೊಲೀಸ್ನವ್ರಿಗೆ ಕೊಡ್ದಲೇನೆ ಅವನ್ನ. ಹಾ, ಪೊಲೀಸ್ನವ್ರಿಗೆ ಕೊಟ್ಟಿದ್ರೆ ಜೈಲಿಗೆ ಹಾಕಿರೋರು, ಜೈಲಾಗ ಆರಾಮಾಗಿ ತಿನ್ಕೊಂಡ್ ಬಿದ್ದಿರೋನು. ಅದಕ್ಕೆ ತಿನ್ಕೊಂಡ್ ಬಿದ್ದಿದ್ರೆ ನಮ್ ದುಡ್ಡು ಒಡವೆ ಎಲ್ಲಿಂದ ಬರುತ್ತೆ? ಈಗ ಇಲ್ಲಿ ಎಳ್ಕೊಂಬಂದಿರೋದ್ರಿಂದ ನಾವ್ ಇವನಿಗೆ ಸೀಮೆ ಹಸ ತಂದು ಕೊಟ್ರೆ ಹಸನು ಕಾದಂಗಾಗುತ್ತೆ, ಡೈರಿಗೆ ಹಾಲು ಹಾಕಿ ದುಡ್ಡುನು ಮಾಡ್ಬೋದು ತಿಂಗಳಿಗೆ 40ರಿಂದ 50 ಸಾವಿರನ. ನಿಮ್ ಸಿದ್ಧ ಮಾಡ್ತಾ ಇದ್ದಾನಲ್ಲ ಹಂಗೆ. ಹಾ, ಅರ್ಥ ಆಯ್ತಾ ನಾವ್ ಯಾಕೆ ಇವ್ನ ಇಲ್ಲಿಗೆ ಕರ್ಕೊಂಬಂದಿದೀವಿ ಅಂತನ? ಓ ಹಂಗ, ಸರಿ ಸರಿ, ಒಳ್ಳೆ ಕೆಲಸನೇ ಮಾಡಿದೀರಾ, ಅದು ಒಂಥರ ಒಳ್ಳೇದೇ ತಗ. ಹಾ, ಅದಕ್ಕೆ ಕಣಿ ರಾಜಮ್ಮ, ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಏನು ಮಾತಾಡಕ್ ಹೋಗ್ಬಾರ್ದು, ಬಾಯಿ ಮುಚ್ಕೊಂಡು ಇರ್ಬೇಕು ಒಂದ್ ಸ್ವಲ್ಪ ಹೊತ್ತು. ಹಾ, ಸುಮ್ನೆ ಆತ್ರಗೆಟ್ಟ ಆಂಜನೇಯ ಮಾತಾಡ್ದಂಗ್ ಮಾತಾಡ್ಬೇಡ ನೀನು. ಹರಿತಾ, ಎಲ್ಲೇ ನಿನ್ ಗಂಡ ಬರ್ಲಿಲ್ವೇನೆ ಅವ್ನು ನಿನ್ನ ಜಗ್ಗು? ಹಾ, ಎತ್ತ ಹಾಳಾಗ್ ಹೋಗ್ತಾನೋ ಏನೋ. ಒಂದೊಂದ್ಸಲ 3 ಗಂಟೆಗೆ ಬರ್ತಾನೆ, ಒಂದೊಂದ್ಸಲ 6 ಗಂಟೆ ಆದ್ರೂ ಮನೆಗೆ ಬರಲ್ಲ. ಹಾ, ಅದೆಲ್ಲಿ ಕುಕ್ಕರ್ಸ್ಕೊಂಡಿರ್ತಾನೋ ಏನ್ ಕತ್ಯೋ. ಆಗೋ ಅತ್ತೆ, ಅವರೇ ಬಂದ್ರು ನೋಡಿ. ಜಗ್ಗು, ಏನೋ ಎಮ್ಮೆ ಹೊಡ್ಕೊಂಬಂದ ಹಾಲ್ ಕರ್ದೇನೋ? ಹಾ.
ಕರ್ದೆಮ್ಮ, ಡೈರಿಗೆ ಹಾಕ್ ಬಂದೆ ಹೋಗಿ ಅಲೇನಿ. ಹಾ, 4 ಲೀಟ್ರ್ ಆಗಿದಾವೆ.
ಹಾಕ್ ಬಂದ? ಸರಿ, ಇನ್ಮೇಲೆ ನಿನ್ ಜೊತೆಗೆ ಇವನು ಬರ್ತಾನೆ ಜಾನಿ. ನಾಲ್ಕ ಸೀಮೆ ಹಸ ತಂದು ಕೊಡ್ತೀನಿ ಇಬ್ರುನು. ಆಹಾ, ಅವನ ನೋಡ್ಕೊಳ್ರಿ. ಹಾ, ಅವ್ನ್ ನೋಡ್ಕೊಂಬದೆ ನಿಮ್ಮಿಬ್ರು ಕೆಲ್ಸ. ಈ ನನ್ ಮಗ ಎಲ್ಲೂ ಹೋಗ್ಬಾರ್ದು, ಎಲ್ಲೂ ಓಡೋಗ್ಬಾರ್ದು. ಜಾನಿ ಎಂಬನು ಚೆನ್ನಾಗಿ ಕೆಲಸ ಮಾಡ್ಸು ಹೇಳ್ತೀನಿ. ನೀನು ಬರೀ ನೋಡ್ಕೊಂಬಕ್ಕಿರು, ಇವನ ಹತ್ರ ನೀನ್ ಕೆಲಸ ಮಾಡ್ಸು. ಸಗಣಿ ಎತ್ತದು, ಹುಲ್ಲು ಹಾಕೋದು, ನೀರ್ ತಂದ ಎತ್ತದು, ಅವ್ರಿಗೆ ಮುಸ್ರೆ ಇಕ್ಕದು, ಹಾಲ್ ಕರಿಯೋದು ಎಲ್ಲ ಈ ನನ್ ಮಗನೇ ಮಾಡ್ಬೇಕು. ನೀನು ಇವನು ಇಬ್ರು ಸೇರ್ಕೊಂಡು. ಹಾ, ಏನು ಅರ್ಥ ಆಯ್ತಾನೆ?
ಹೌದೇನಮ್ಮ, ನನಗೊಬ್ಬ ಅಸಿಸ್ಟೆಂಟಾ? ಸರಿ ಸರಿ, ನಾನು ಡೈರೆಕ್ಟ್ರು, ಅವನ ಅಸಿಸ್ಟೆಂಟು ನನಗೆ.
ಅಸಿಸ್ಟೆಂಟ್ ಅಂತೆ, ಅಸಿಸ್ಟೆಂಟ್. ಅಸಿಸ್ಟೆಂಟ್ ಬೇರೆ ಕೇಳು ನೀನು ಮಕ್ಕೆ. ಹಾ, ಇವನ್ ಜೊತೆಗೆ ಇಟ್ಕೊಂಡು ಇಬ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ, ಅಸಿಸ್ಟೆಂಟ್ ಪಸಿಸ್ಟೆಂಟ್ ಅಂತೇಳಿ ಇದು ಮಾಡಿದ್ರೆ ಏನೂ ಇಲ್ಲ, ನಿನಗೂ ಅವನಿಗೂ ಸರಿಯಾಗೈತೆ. ಅವನು ಎಲ್ಲೋ ತಪ್ಪಿಸ್ಕೊಂಡು ಓಡಾಕ್ಬಾರ್ದು, ಹೇಳಿರ್ತೀನಿ.
ಅಯ್ಯೋ ಅತ್ತೆ, ನಾನು ಎಷ್ಟು ಸಲ ಹೇಳಿ ಎಲ್ಲೂ ತಪ್ಪಿಸ್ಕೊಂಡು ಹೋಗಲ್ಲ, ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಅಂತ. ನಾನು ನನ್ನ ಮಾತೇ ನಂಬಲ್ಲ ನೋಡ್ರಿ. ನೀವೇನು ಕೆಲಸ ಹೇಳಿದ್ರು ನಾನು ಮಾಡ್ತೀನಿ. ಸೀಮೆ ಹಸ ತಂದು ಕೊಡ್ರಿ, ಅವನ್ನ ಹೆಂಗೆ ನೋಡ್ಕೊಂತೀನಿ ಅಂತನ ನೋಡ್ರಿ ನೀವೇ ಒಂದು ತಿಂಗಳು ಒಳಗಡೆ ಗೊತ್ತಾಗುತ್ತೆ.
ಏ, ಯಾಕೋ ಯಾಕೋ ಅತ್ತೆ ಗಿತ್ತೆ ಅಂತ ಇದ್ಯಾ? ಅತ್ತೆ ಗಿತ್ತೆ ಅಂತ ಅನ್ನಂಗಿಲ್ಲ. ಹಾ, ನೀನ್ ನನ್ನ ಗಂಡನೇ ಅಲ್ಲ, ನಿನ್ನ ಒಪ್ಕೊಂಬದು ಇಲ್ಲ ನಾನು. ಹಾ, ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ. ನಮ್ಮ ಅಮ್ಮ ಏನ್ ಹೇಳ್ತಾ ಅದನ್ನ ಕೇಳ್ಕೊಂಡು ಸಮೇಸ್ಕೊಂಡು. ಹಾ, ಅತ್ತೆ ಎಂಟಿ ಅಂತ ಮಾತಾಡ್ಸಕ್ ಬಂದ್ರೆ ಏನೂ ಇಲ್ಲ ನಿನಗೆ. ಹಾ.
ಅತ್ತೆ ಏನತ್ತೆ ಮಾಯ ಹಿಂಗೆ ಮಾತಾಡ್ತಾಳೆ? ನಾನು ಅವಳ ಗಂಡ ತಾನೇ, ನೀವಾದರೂ ಹೇಳಿ. ನಿಮ್ಮನ್ನು ಅತ್ತೆ ಅಂದೆ ಇನ್ನೇನು ಆಂಟಿ ಅಂತಂದರೆ ಯಾರಾದರೂ ನಗಲ್ವಾ? ಅತ್ತೆನ ಹೋಗಿ ಆಂಟಿ ಅಂತಾನೆ ಅಂತನಾ?
ಅಯ್ಯೋ ಇದೇನು ಮಾಯ, ನಿನ್ ಗಂಡನ್ಗೆ ಹಿಂಗಾಯ್ತಾ ಅಂತ ಇದೆಯಾ? ಗಂಡನೇ ಅಲ್ಲ ಅಂತನ ತಾಳಿ ಕಟ್ಸ್ಕೊಂಡ್ಮೇಲೆ ಗಂಡನೇ ಮತ್ತೀಗ. ಹಾ, ಹೆಂಡ್ತಿನ ಹೆಂಡ್ತಿ ಅಂದೆ, ಅತ್ತೆನ ಅತ್ತೆ ಅಂದೆ, ಇನ್ನೇನ್ ಅನ್ನಕ್ಕಾಗುತ್ತೆ? ಅಮ್ಮ ಅನ್ನಕ್ಕಾಗುತ್ತಾ? ಏ ನೀನ್ ಬಿಡಮ್ಮ, ಹಳ್ಳಿಲಿ ಇದ್ಕೊಂಡು ನೀವೇನೇ ಸಂಪ್ರದಾಯ ಅದು ಇದನ್ನೆಲ್ಲ ಮರ್ತು ಇನ್ನು ಮದುವೆ ಆಗಿ ಇನ್ನೂ 3 ತಿಂಗಳು ಆಗಿಲ್ಲ ಆಲೇನೆ ಗಂಡನೇ ಅಲ್ಲ ಅಂತ ಇದೆಯಾ? ಮನೆ ಕೆಲಸದವರು ಅಂತಂದ್ರೆ ಮನೆ ಕೆಲಸ ಮಾಡಿದ್ರು ಗಂಡ ಗಂಡನೇ, ಹಾ, ಅಳಿಯ ಅಳಿಯಾನೆ, ಬದಲಾಯಿಸಕ್ಕೆ ಯಾರಿಂದನೂ ಆಗಲ್ಲ. ಹಾ, ನನ್ನ ಮಗಳು ಇವಾಗ ಸಂಸಾರ ಮಾಡ್ತಾ ಇಲ್ವಾ? ನಾವು ಹಂಗೆ ಮೋಸ ಹೋದ್ವಿ, ಈಗ ಗನ್ವಾಗಿದ್ದಾಳೆ. ನೀನು ಹಂಗೇನೆ, ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ ಬಿಡು. ಏ ರಾಜಮ್ಮ, ನಿನ್ ಕತೆನೇ ಬೇರೆ ನನ್ ಕತೆನೇ ಬೇರೆ, ಮುಚ್ಕೊಂಡು ಹೋಗು, ನೀನ್ ತಲೆ ತಿನ್ಬೇಡ ಇಲ್ಲಿ. ಆಯ್ತು ಬಿಡಮ್ಮ, ಏನು ಮಾತಾಡಲ್ಲ, ಅದು ಏನು ಹೇಳ್ಬೇಕೋ ಹೇಳ್ಕ. ಏ ನೋಡು, ಹಸ ತಂದು ಕೊಡ್ತೀನಿ ಸೀಮೆ ಹಸನ. ಬೆಳಗ್ಗೆ 5 ಗಂಟೆಗೆ ಎದ್ದು ಕಸ ಗುಡಿಸಿ ಹಾಲು ಕರೆದು ಡೈರಿಗೆ ಹಾಕ್ಬೇಕು. ಹಸಿಗೆ ಹಿಂಡಿ ಬೂಸ ಮುಸ್ರೆ ಎಲ್ಲ ಇಕ್ಬೇಕು. ಹಸ ಮೇಸ್ಕೊಂಬರೋ ಜವಾಬ್ದಾರಿ ನಿಂದು ಜಗ್ಗುದು ಇಬ್ರದುನು. ಜಗ್ಗು, ನೀನು ಇವನ ಹತ್ರನೇ ಜಾಸ್ತಿ ಕೆಲಸ ಮಾಡ್ಸು, ಹೇಳಿರ್ತೀನಿ. ಹಾ.
ಆಯ್ತಮ್ಮ, ನೀನು ಹೇಳ್ದಂಗೆ ಆಗಲಿ ಬಿಡು. ಇಷ್ಟು ದಿನ ಹೆಂಗೋ ಎಮ್ಮೆ ಕಾತ್ಕೊಂಡು ಒಬ್ಬನೇ ಬೇಜಾರಾಗೋದು, ಇವಾಗ ಇವನೊಬ್ಬ ನನ್ನ ಜೊತೆಗೆ ಬಂದವನೇ. ಹಾಂ, ಹೆಂಗೋ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು.
ಏಯ್, ಟೈಮ್ ಪಾಸ್ ಮಾಡಕ್ಕಲ್ಲ ನಾನು ಹೇಳ್ತಾ ಇರೋದು. ಹಸುಗಳನ್ನ ಕಾತ್ಕೊಂಡು ಹಾಲ್ ಕರ್ದು ಡೈರಿಗೆ ಹಾಕ್ರಿ ಅಂತಾನೆ. ಟೈಮ್ ಪಾಸ್ ಮಾಡಕ್ಕಲ್ಲ ಇವ್ನು ನಿನ್ ಜೊತೆ ಬಿಡ್ತಾ ಇರೋದು. ಏನೋ ಟೈಮ್ ಪಾಸ್ ಅದು ಇದು ಅಂತೇಳಿ ಎಲ್ಲ ಹಾಕೊಂಡು ಮಾತಾಡಿ ಹಸುಗಳನ್ನೆಲ್ಲ ನಾನು ಕಳದ್ಗಳ್ದು ಹಾಕಿರ ಏನೂ ಇಲ್ಲ. ಹ್ಮ್, ಚರ್ಮ ಚರ್ಮ ಸುಲ್ದು ಬಿಡ್ತೀನಿ ನನ್ನ ಮಗನೇ.
ಅಯ್ಯೋ ಅತ್ತೆ, ನಾನಿದ್ದೀನಲ್ಲ, ನಾನು ನಿಮ್ಮ ಮಗುಗೆ ಏನು ತೊಂದರೆ ಕೊಡಲ್ಲ, ನಾನು ಒಬ್ಬನೇ ಎಲ್ಲ ಕೆಲಸನೂ ಮಾಡ್ತೀನಿ. ನನ್ನ ಜೊತೆಗೆ ಇರಲಿ ಬಿಡ್ರಿ, ಪರವಾಗಿಲ್ಲ. ಹಾಂ.
ಸರಿ ಅಮ್ಮ, ಅದೇನ್ ಮಾತಾಡ್ತೀರೋ ಮಾತಾಡ್ಕೊಳ್ರಿ, ಬರ್ತೀನಿ. ನೀನೇನೇ ನೋಡ್ತಾ ಇದೀಯ? ಹೋಗ್ ಕಾಪಿ ಕಾಸ್ಕೊಬರಗು. ನಮ್ಗೂನು ತಲೆ ಕೆಟ್ಟೋದಂಗಾಗೈತೆ, ಕಾಪಿ ಕುಡಿಬೇಕು, ಬಿಸಿ ಬಿಸಿ ಕಾಪಿ ಕಾಸ್ಕೊಬರಗು. ಸರಿ ಆಯ್ತತ್ತೆ, ಇದು ಅರ್ಥ ಆಯ್ತೇನೋ? ಏಯ್ ಜಾನಿ.
ಆಯ್ತತ್ತೆ, ನಿಮ್ಮ ಆಜ್ಞೆಯನ್ನು ಶಿರಸಾ ವಹಿಸಿ ಮಾಡ್ತೀನಿ. ಹ್ಞೂ, ಇಷ್ಟು ಹೇಳಿದ್ಮೇಲೂ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಹಾಂ.
ನಿನ್ನಂತ ನಂಬಿರಿ ಅಷ್ಟೇನೆ, ಮೂರ್ ನಾಮನೆ ಗ್ಯಾರಂಟಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.